ಬೆಂಗಳೂರು ನಗರ ಜಿಲ್ಲೆ ಯಲಹಂಕಕ್ಕೆ ಹೊಂದ್ಕೊಂಡಿರ್ತಕ್ಕಂಥ, ಅಂದರೆ ಏರ್ಪೋರ್ಟ್ ಯಾವಾಗ ಬೆಂಗಳೂರು ಉತ್ತರ ಭಾಗಕ್ಕೆ ಬಂತೋ ಯಲಹಂಕ ತಾಲೂಕು ಮತ್ತು ಸುತ್ತಮುತ್ತ ಪ್ರದೇಶಕ್ಕೆ ಚಿನ್ನದ ಬೆಲೆ. ಇಲ್ಲಿಗೆ ಬರ್ತಕ್ಕಂಥ ಅಧಿಕಾರಿಗಳು ಒಂದಷ್ಟು ಅಧಿಕಾರಿಗಳನ್ನು, ಸಚಿವರನ್ನು, ಮಿನಿಸ್ಟ್ರಿಗಳನ್ನ ರೆಕಮೆಂಡ್ ಮಾಡಿಕೊಂಡು ಪೋಸ್ಟ್ ಹಾಕಿಸ್ಕೊಂಡು ಬರ್ತಕ್ಕಂಥವ್ರು ಜನರ ದುಡ್ಡನ್ನು, ಜನರ ಚರ್ಮವನ್ನು ಸುಲಿಗೆ ಮಾಡ್ತಕ್ಕಂಥ ದಂಧೆಗಿಳಿತಾ ಇದ್ದಾರಾ ಅಂತಕ್ಕಂಥ ಅನೇಕ ಅನೇಕ ಪ್ರಕರಣಗಳು ಕಂಡಾಗ ನಿಜ ಅಂತ ಅನ್ನಿಸದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿನ್ನೆ ತಾನೇ ಯಲಹಂಕ ತಾಲೂಕಿನ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಮುನಿಸ್ವಾಮಿ ರೆಡ್ಡಿ, ಹಾಗೆಯೇ ಸಂದೀಪ್ ಅಂತಕ್ಕಂಥ ಸಹಚರ ಮತ್ತು ನಾಗರಾಜ್ ಎಂಬ ಮೂರು ಜನ, ಅಂದರೆ ನಾಗರಾಜ್ ಅನ್ನೋರು ಸರ್ಕಾರಿ ಡಿಗ್ರಿ ಕಾಲೇಜಿನಲ್ಲಿ ಗೆಸ್ಟ್ ಲೆಕ್ಚರರು, ಇವರು ಮೂರು ಜನ ಸೇರಿಕೊಂಡು ಡೀಲ್ ಮಾಡಿರ್ತಾರೆ. ಏನಪ್ಪ ಅಂದರೆ ಪಹಣಿಯಲ್ಲಿ ಹೆಸರು ಸೇರಿಸಬೇಕು ಅಂತ 10 ಲಕ್ಷಕ್ಕೆ ಡೀಲ್ ನಡೆದಿದ್ದು, ಅದರಲ್ಲಿ 2 ಲಕ್ಷ ಹಣವನ್ನು ರೆಡ್ ಹ್ಯಾಂಡ್, ಅಂದರೆ 2 ಲಕ್ಷ ಲಂಚವನ್ನು ಪಡೆಯುವಾಗ ಬೆಂಗಳೂರು ನಗರ ಲೋಕಾಯುಕ್ತರು ಇಬ್ಬರು ಆರೋಪಿಗಳನ್ನು, ಅಂದರೆ ಏನು ಭ್ರಷ್ಟ ಅಧಿಕಾರಿಗಳಿದ್ರು ಇಬ್ಬರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಮತ್ತು ಮುಂಜಾನೆ 4 ಗಂಟೆಯಿಂದ 5 ಗಂಟೆ ಸುಮಾರಿಗೆ ಸಹಕಾರ ನಗರ ಅಥವಾ ಕೊಡಿಗೇಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಮುನ್ಸ್ವಾಮಿ ರೆಡ್ಡಿಯ ಮನೆ ಬಳಿ ಲೋಕಾಯುಕ್ತ ಪೊಲೀಸರು ಮುನ್ಸ್ವಾಮಿ ರೆಡ್ಡಿಯನ್ನು, ಅಂದರೆ ವಿಶೇಷ ತಹಸೀಲ್ದಾರನ್ನು ವಶಕ್ಕೆ ಪಡೆದಿದ್ದಾರೆ ಅಂತಕ್ಕಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಏನು ಎತ್ತ ಸಾಗ್ತಾ ಇದೆ ನಮ್ಮ ವ್ಯವಸ್ಥೆ? ಕಂದಾಯ ಸಚಿವರು ಇದೇ ಭಾಗದ, ಅಂದರೆ ಯಲಹಂಕ ತಾಲೂಕು ಏನೋ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಸಹ ಇದೇ ಕ್ಷೇತ್ರಕ್ಕೆ ಸೇರ್ತಕ್ಕಂಥ ಪ್ರದೇಶ. ಕಂದಾಯ ಸಚಿವರ ಕ್ಷೇತ್ರದಲ್ಲೇ ಈ ರೀತಿ ಭ್ರಷ್ಟ ಅಧಿಕಾರಿಗಳ ತಾಂಡವ ರುದ್ರನರ್ತನ ನಡೀತಾ ಇದ್ರೆ ಏನು ಮಾಡ್ತಾ ಇದ್ದಾರೆ ಕಂದಾಯ ಸಚಿವರು? ಜನಸಾಮಾನ್ಯರು ಸರ್ಕಾರಿ ಕಚೇರಿಗಳಿಗೆ ಅಲ್ದು ಅಲ್ದು ಅವ್ರ ಕೆಲಸಗಳಾಗಲ್ಲ. ದುಡ್ಡಿರೋರ್ದೇ ದುನಿಯಾ, ದುಡ್ಡಿಲ್ಲ, ದುಡ್ಡಿದ್ರೆ ಮಾತ್ರ ಕೆಲಸ, ಇಲ್ಲ ಅಂದರೆ ಮುಂದಕ್ಕೆ ಹೋಗ್ಬೇಕು. ಈ ಪರಿಸ್ಥಿತಿ ನಿರ್ಮಾಣ ಆಗಿರೋ ಸಂದರ್ಭದಲ್ಲಿ ಅಧಿಕಾರಿಗಳು ಕಳೆದ ಒಂದು ತಿಂಗಳ ಹಿಂದೆ ಶಿವಕೋಟೆ ವ್ಯಾಪ್ತಿಯ RI ಮತ್ತು ವಿಲೇಜ್ ಅಕೌಂಟೆಂಟ್ ಸಹ ಲಂಚಕ್ಕೆ ಬೇಡಿಕೆ ಇಟ್ಟು ಆ ಏನು ಅವರ ಏನೋ ಖರೀದಿ ಮಾಡ್ಕೊಂಡಿರ್ತಕ್ಕಂಥ ಜಾಗನ ಆ ಪೊಸಿಷನ್ಗೆ ಪಾಣಿಲಿ ಎಂಟ್ರಿ, ಹೆಸರು ಎಂಟ್ರಿ ಮಾಡಲಿಕ್ಕೆ ಅಲ್ಲೂ ಸಹ ಲಂಚಕ್ಕೆ ಡಿಮ್ಯಾಂಡ್ ಮಾಡಿ ದೊಡ್ಡ ಗಲಾಟೆ ಆಗಿ ಆ ಪ್ರಕರಣ ಪೊಲೀಸ್ ಠಾಣೆ ಮೆಟ್ಟಿಲು ಸಹ ಏರಿತ್ತು. ಇದೀಗ ವಿಶೇಷ ತಹಸೀಲ್ದಾರ್ ಆಗಿರ್ತಕ್ಕಂಥ ಮುನ್ಸ್ವಾಮಿ ರೆಡ್ಡಿಯವರೇ ಲೋಕಾಯುಕ್ತಕ್ಕೆ ಬಲೆ ಬಿದ್ದಿರೋದು ನಿಜವಾಗ್ಲೂ ಅಕ್ಷಮ್ಯ. ಈ ನಿಟ್ಟಿನಲ್ಲಿ ಕಂದಾಯ ಸಚಿವರು ಏನು ಕ್ರಮ ಜರುಗಿಸ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.